Hey guys, welcome back to new vlog. ಎಷ್ಟೋ ದಿನ ಆಗಿತ್ತು ಗುರು ಈ ತರ ಜೋಶಲ್ಲಿ ವ್ಲಾಗ್ ಶುರು ಮಾಡಿ. ಏನಕ್ಕೆ ಅಂದ್ರೆ ಇಷ್ಟು ದಿನ ಎಕ್ಸಾಮ್ ಎಲ್ಲ ನಡೀತಿತ್ತ, ಬಟ್ ಅಂತೂ ಫೈನಲ್ ಆಗಿ ಇವತ್ತು ಎಕ್ಸಾಮ್ ಎಲ್ಲ ಫುಲ್ ಮುಗ್ದಿದೆ ಗೈಸ್. ಹಂಗಂತ ಕಮೆಂಟ್ ಅಲ್ಲೆಲ್ಲ ಕೇಳ್ಬಿಡಿ ಬ್ರೋ, ಎಕ್ಸಾಮ್ ಎಲ್ಲ ಹೆಂಗ್ ಮಾಡ್ದೆ, ಈ ಸಬ್ಜೆಕ್ಟ್ ವಿಚಾರ ಎಲ್ಲ ಜಾಸ್ತಿ ಮಾತಾಡ್ಬಿಡಿ ಗೈಸ್ ನನ್ನ ವ್ಲಾಗ್ಸ್ ಅಲ್ಲೆಲ್ಲ. ಫೆಬ್ರವರಿ 5ನೇ ತಾರೀಕು ನಾವು ಬೆಂಗಳೂರಿಗೆ ಹೋಗ್ತಿದೀವಿ. ಏನಕ್ಕೆ ಅಂದ್ರೆ ನಮ್ಮ ಹೊಸ ಹಿಮಾಲಯನ್ 450 ನ ಗಾಡಿ ಬಿಡ್ಸಕ್ಕೆ ಹೋಗ್ತಿದೀವಿ ಗೈಸ್. ಅಲ್ಲಿಗೆ ಮೋಸ್ಟ್ಲಿ ಒಂದ್ 10 ಗಂಟೆ 10:30 ಹಂಗೆ ಗಾಡಿ ಬಿಡ್ಸೋದು ಅಂತ ಅನ್ಕೊಂಡಿದೀವಿ. ಅದಕ್ಕೆ ಇಲ್ಲೆಲ್ಲ ಫುಲ್ ಪ್ಯಾಕ್ ಎಲ್ಲ ಮಾಡ್ಕೊಂಡಿದೀವಿ. ಏನಂದ್ರೆ ಇಲ್ಲಿ ಇದು ನಮ್ಮ ಹೆಲ್ಮೆಟ್, ಹೊಸ ಹೆಲ್ಮೆಟ್. ಬಟ್ ಇದನ್ನ ಹೊಸ ಹೆಲ್ಮೆಟ್ ನ ತಗೊಂಡ್ ಹೋಗ್ತಿಲ್ಲ ನಾನು. ಏನ್ ಅನ್ಕೊಂಡಿದ್ದೆ ಅಂದ್ರೆ ಹೊಸ ಹೆಲ್ಮೆಟ್ ನ ತಗೊಂಡ್ ಹೋಗೋಣ, ಆ ಕಡೆಯಿಂದ ಹಾಕೊಂಡ್ ಬರೋಣ ಅನ್ಕೊಂಡಿದ್ದೆ. ಬಟ್ ಇದಕ್ಕೆ ಇನ್ನು ಮೈಕ್ ಫಿಟ್ ಮಾಡಿಲ್ಲ. ಏನಕ್ಕೆ ಮೈಕ್ ಫಿಟ್ ಮಾಡಿಲ್ಲ ಅಂದ್ರೆ ಹೊಸ ಮೈಕ್ ಆರ್ಡರ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಅದು ಕರೆಕ್ಟ್ ಟೈಮಿಂಗ್ಸ್ ಅಡ್ಜಸ್ಟ್ ಆಗಲ್ಲ ಗೈಸ್. ಅಂದ್ರೆ 5ನೇ ತಾರೀಕು ಒಳಗಡೆ ಮೈಕ್ ಬರಲ್ಲ. ಸೊ ಅದಕ್ಕೆ ನನ್ನ ಹಳೆ ಹೆಲ್ಮೆಟ್ ತಗೊಂಡು ಹೋಗೋಣ ಅಂತ ಆಮೇಲೆ ಅನ್ಕೊಂಡೆ. ಇನ್ನ ಮಿಕ್ಕಿದ್ದು ಆಕ್ಸೆಸರೀಸ್ ಎಲ್ಲ ಇಲ್ಲೇ ಇದೆ. ಇದನ್ನ ಫಸ್ಟ್ ಕಾರಿಗೆ ಹೋಗಿ ಇಡ್ಬೇಕು. ಜೊತೆಗೆ ಇಲ್ಲಿ ಬೂಟ್ಸ್ ಇದೆ. Are you excited for the new bike ಅಮ್ಮ?
ಹೌದು, ನನ್ಗೆ ಖುಷಿ ಇದೆ ತುಂಬಾ.
ಏನ?
ತುಂಬಾ ಖುಷಿ ಇದೆ, ಹೋಗಿ ತಗೋಬೇಕು ನಾಳೆನೆ ಅನ್ನಂಗೆ.
ಹೌದಾ? ಬಾ ಗುರುವ, ನಾಳೆನೆ.
ಅದೇ ನಾಡಿದ್ದು ಬಿಡ್ಸೋದಲ್ವ?
ಗೈಸ್, ಈ ಬಾಕ್ಸ್ ಒಳಗಡೆ ಏನೇನಿದೆ ಅಂತ ಮತ್ತೆ ನಾನು ನಿಮಗೆ ಅಂದ್ರೆ ಈ ವ್ಲಾಗಲ್ಲಿ ಹೇಳಲ್ಲ ಗೈಸ್. ಇದು ಆಕ್ಸೆಸರೀಸ್ ಫಿಟ್ಟಿಂಗ್ ಮಾಡ್ತಿರ್ಬೇಕಿದ್ರೆ ನಿಮಗೆ ಕ್ಲಿಯರ್ ಆಗಿ ಡೀಟೇಲ್ ಆಗಿ ಹೇಳ್ತೀನಿ ಗೈಸ್. ಅಂದ್ರೆ ಯಾವ್ದ್ಯಾವ್ದು ಆಕ್ಸೆಸರೀಸ್ ಹಾಕಿಸ್ತಿದ್ದೀನಿ ಅಂತ ಬೈಕಿಗೆ. ಆಕ್ಚುಲಿ ಇವಾಗ ನಾನೊಂದು ಐಡಿಯಾ ಮಾಡ್ತಿದ್ದೀನಿ. ಏನಂದ್ರೆ ನನ್ನ ಹತ್ರ ಕಾಲರ್ ಮೈಕ್ ಇತ್ತಲ್ಲ, ಇದನ್ನ ಎತ್ಲಾಗಿ ಗೋಪ್ರೋ ಫಿಟ್ ಮಾಡ್ಬಿಟ್ಟು ಆ ಹೆಲ್ಮೆಟ್ಟಿಗೆ ಒಂದು ಮೈಕ್ ಇದನ್ನೇ ಅಂಟ್ಸೋಣ ಅಂತ. ಅಂದ್ರೆ ಪರ್ಮನೆಂಟ್ ಆಗಲ್ಲ, ಬರೀ ಬೆಂಗಳೂರಿಗೆ ಹೋಗೋದಕ್ಕೆ ಅಷ್ಟೇ. ಅಮ್ಮ ಬಾಯ್ಲಿ.
ಅದನ್ನೇ ಹೇಳಿದ್ದು ನಾನು.
ಅಲ್ಲ, ಇದೇನು ಗೊತ್ತಾ, ಡಬಲ್ ಪ್ಲಾಸ್ಟರ್ ಹಾಕ್ಬಿಟ್ಟು ಇಲ್ಲಿ ಅಂಟಿಸ್ಬೇಕು ಮೈಕ್ ಇದಕ್ಕೆ, ಹೆಲ್ಮೆಟ್ಟಿಗೆ. ಏನು ಮಾಡೋಣ?
ಏನು?
ಡಬಲ್ ಪ್ಲಾಸ್ಟರ್ ಹಾಕ್ಬಿಟ್ಟು ಅಂಟಿಸ್ಬೇಕು ಇದನ್ನ. ನಾನು ಹೇಳ್ತಿರೋದು ಇಲ್ಲೆಲ್ಲ ಅಂಟಿಸ್ಬೇಕು ಅಂತ. ಇಲ್ಲಿ ಇಲ್ಲಿ ತಪ್ಪರ್ ಇಲ್ಲಿ ಎಲ್ಲರ ಸೈಡಲ್ಲಿ ಆ ಮೈಕನ್ನ ಡಬಲ್ ಪ್ಲಾಸ್ಟರ್ ಎಲ್ಲ ಅಂಟಿಸ್ಬೇಕು. ಏನು ಮಾಡೋದು? ಬೇಡ ಅನ್ಕತೀನಲ್ವಾ? ಏನು ಹೇಳಮ್ಮ? ಹೂನ ಹೂನ. ಗೈಸ್, ಆ್ಯಕ್ಚುಲಿ ಇವಾಗ ಇನ್ನೊಂದೇನೋ ಇನ್ನೊಂದು ಹೊಸ ಎಕ್ಸ್ಪಿರಿಮೆಂಟ್ ಏನೋ ಮಾಡೋಣ ಅಂತ ಹೋದೆ, ಬಟ್ ಅದು ವರ್ಕ್ ಆಗಲ್ಲ ಗೈಸ್, ಬಿಡಿ.
ಆಗುತ್ತೆ, ಆದರೆ ತುಂಬಾ ಹಿಂಸೆ ಅನ್ಸುತ್ತೆ.
ಆಗಲ್ಲ ಆಗಲ್ಲ. ಹ್ಞೂ, ಇನ್ನೇನು ಅದು ಹಿಂಸೆ ಅಂದರೆ ವರ್ಕೇ ಆಗಲ್ಲ ಅಂತ ಅದು. ಹ್ಞೂ, ಅದಕ್ಕೀಗ ನಮ್ಮ ಅಮ್ಮ ಈಗ ಏನು ಮಾಡೋಣ ಅಂದರೆ ಈಗ ಹಳೆ ಹೆಲ್ಮೆಟ್ ಇರೋ ಮೈಕನ್ನೇ ಅದಕ್ಕೆ ಫಿಟ್ ಮಾಡ್ತೀನಿ ಅಂತವ್ರಪ್ಪ. ಹಾಂ, ನಾನು ಬೇಡ ಅಂತಿದ್ದೀನಿ. ನಮ್ಮ ಅಮ್ಮಂಗೆ ಏನಂದರೆ ಹೊಸ ಗಾಡಿ ಜೊತೆ ಹೊಸ ಹೆಲ್ಮೆಟ್ಟೇ ಹಾಕೊಂಡು ಬರಲಿ ಮಗ ಅಂತ.
ಹಂಗಲ್ಲ ಪಪ್ಪ, ಇದನ್ನ 100 ಸತಿ ಹೇಳಿದ್ಯಲ್ಲ, ವೆಯ್ಟ್ ಇಲ್ಲ.
ಗೈಸ್, ನಮ್ಮಮ್ಮ ಅಪರೂಪಕ್ಕೆ ಶಾವಿಗೆ ಉಪ್ಪಿಟ್ಟು ಐತೆ ಹೆಸರು. ಹಾಂ.
ಹ್ಞೂ ಕಣ.
ಹೌದಾ? ಶಾವಿಗೆ ಉಪ್ಪಿಟ್ಟು ಮಾಡೋರೆ ಗೈಸ್. ಇದಕ್ಕೆ ನೆಂಚ್ಕೊಳಕ್ಕೆ ಏನಾರು ಮಾಡ್ಬೇಕು ತಾನೆ?
ಉಪ್ಪಿನಕಾಯ?
ಇದಕ್ಕೆ ಮೆಣಸೆಲ್ಲ ಹಾಕೊಂತೀನಿ.
ಅದು ನೀವು ಉಪ್ಪಿನಕಾಯಿ ತಂದಿರೋದಷ್ಟು ಚೆನ್ನಾಗಿಲ್ಲ ಪಾಪ.
ಹೌದಾ? ಕೃಷ್ಣ ಬೇಕ್ರಿಲಿ ತಗೋಬಾ ಹಂಗಾರೆ. ಕೃಷ್ಣ ಬೇಕ್ರಿಲಿ ಚೆನ್ನಾಗಿರುತ್ತೆ.
ಅಲ್ಲಿ
ಮಂಗಳೂರು ಉಪ್ಪಿನಕಾಯಿ ಚಂದ. ಮಂಗಳೂರು ಸೈಡ್ ಹೋದಾಗ ತರಬೇಕು.
ನಾನು ಹೇಳಿದೆ ತಾಳನ ಅಂತ, ನೀನು ಬೇಡ ಅಂದೆ.
ಎಲ್ಲಿ?
ಕುಂದಾಪುರಕ್ಕೆ ಹೋದಾಗ.
ನಾನು ಬೇಡ ಅನ್ನ.
ಉಪ್ಪಿನಕಾಯಿ ಇದೆ ಅಂತ ಹೇಳಿಲ್ವಾ ಅವರು?
ಗೈಸ್, ಸಂಜೆ ಆಗೈತೆ ಟೈಮು. ಸಣ್ಣ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತೈತೆ ಇಲ್ಲಿಂದ. ಅದೇನಪ್ಪ, ಈ ಜಾಗಕ್ಕೆ ಬಂದ್ರೆ ಏನೋ ಒಂಥರ ಖುಷಿ ಗುರು. ನೋಡಿ, ಹಿಂದೆ ಇಲ್ಲಿ ಕೆರೆ ಇದೆ, ಅಲ್ಲಿ ಕರೆಕ್ಟಾಗಿ ನಮ್ಮ ಎದುರುಗಡೆ ಸನ್ಸೆಟ್ಟು. ಗೈಸ್, ಹಂಗಂತ ಕಮೆಂಟ್ ಹಾಕ್ತಿದ್ದೀರಾ ಏನೋ ರಾಗುದು ಹುಡುಗಿ ತೋರಿಸಿ ರಾಗು ಕಮಿಟೆಡ್ ಹಂಗೆ ಹಿಂಗೆ ಅಂತ. ಬಟ್ ಆ ಥರ ಯಾವ್ದೇ ಕಾಣ್ಕೊಂಗಿಲ್ಲ ಗೈಸ್. ನಮ್ಮ ಗ್ರೂಪು ಏನಿದೆ, ನಮ್ಮ ಬಾಯ್ಸು ಎಲ್ಲರೂ ಸಿಂಗಲ್ಲೇ. ಏನಂತೀಯ ಬ್ರೋ? ಅರೆ ರಾಗು ಕಮಿಟೆಡ್ಡು ನಮ್ಮ ಶರತನ್ ಜೊತೆ.
ಸಾಂಬಾರ್ ತಗೋಬೇಕು.
ಏನೋ ಸಾಗು ತಗೊಂಡೋಗ್ಬೇಕಾ ಮನೆಗೆ?
ನಿಂಗೆ ರೈಪುರಿನಾ? ಸಾಂಬಾರ್.
ಸಾಂಬಾರ ಕೇಳಿ ಇಲ್ಲೇ ಆಂಟಿ, ಅದನ್ನು ಮಾಡ್ತಾರ ಕೇಳ.
ಏಯ್ ಇಲ್ಲ.
ಗೈಸ್ ಬನ್ನಿ ಗೈಸ್, ಈಗ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ. ಸಂಜೆ ಆಗೈತೆ. ಸಂಜೆ ಆಗೈತೆ ಅಂದರೆ ನಮ್ಮ ಟೈಮು. ಬರ್ತೀಯ ನೀನು? ನೋಡು ಮತ್ತೆ ಬಾ, ನೀನು ಸುಮ್ಮನೆ ಬರ್ತೀನಿ ಅಂತೀಯ. ನಮ್ಮಮ್ಮ ನನ್ನನ್ನೆಲ್ಲೂ ಕರ್ಕೊಂಡು ಹೋಗಲ್ಲ ಅಂತಾರೆ, ಬಾ ಅಂದಾಗ ಸುಮ್ಮನೆ ಹ್ಞೂ ಅನ್ನೋದು.
ನೀನೇ ಅಂತೀಯಲ್ಲ ಗಾಡಿ ಮೇಲಮ್ಮ ಕೂರಕ್ಕಾಗಲ್ಲ ಅಂತ.
ಸುಮ್ಮನೆ ಸಿಟಿಗಲ್ವಾ, ಒಂದೊಂದು ಟೀ ಏನಾರು ಕುಡ್ಕೊ ಬರ್ಬೋದಪ್ಪ. ಅಮ್ಮ ಒಂದು ಎಲೆಕ್ಟ್ರಿಕ್ ಸ್ಕೂಟಿ ತಳೋಣ ಓಲಾ. ರೆಡ್ ಕಲರಲ್ಲಿ ತಳನಮ್ಮ, ನಂಗೆ ಲಕ್ಕಿ ಕಲರ್ ಆಗ್ಬರುತ್ತೆ. ಇಷ್ಟೊತ್ತ ಲೇಟ್ ಮಾಡೋದು
ಮಲಗಿದೆ, ಸ್ನಾನ ಮಾಡಿಲ್ಲ, ಕೊಬ್ಬಿದೋಗಿದೆ. ಅದು ಫೋನಲ್ಲಿ ಸೈಲೆಂಟ್ ಆಗ್ಬಿಟ್ಟಿದೆ.
ಇಲ್ಲ, ಅದು ಯಾಗ್ಲೇ ಸೈಲೆಂಟಾಗಿ ಇಟ್ಕತ್ತೀಯ? ಎಷ್ಟು ಸಲ ಫೋನ್ ಮಾಡ್ದೆ ಗೊತ್ತಾ? ಬಿಡು, ಪೆಟ್ರೋಲ್ ಅಲ್ಲೇ ಹಾಕ್ಸೋಣಂತೆ. ಮತ್ತೆ ಸಮಾಚಾರ ಗೈಸ್, ಅಲ್ಲಿ ನೋಡಿ, ಅಲ್ಲಿ ಮುಂದೆ ಕಪಲ್ಸ್ ಕಪಲ್ಸ್ ಹೋಗ್ತಿದ್ದಾರೆ.
ಹಾಂ,
ನೀನು ಮತ್ತೆ ನಿನ್ ಫ್ರೆಂಡ್ ಯಾವಾಗ ಹೋಗೋದು ಹಿಂಗೆ ಮದುವೆ ಆದ್ಮೇಲೆ?
ಮದುವೆ ಆದ್ಮೇಲೆ.
ಫೆಬ್ರವರಿ 5ನೇ ತಾರೀಕು ಈಗ ಗಾಡಿ ತಗೊಬರಕ್ ಹೋಗ್ತೀವಲ್ಲ ಹಿಮಾಲಯನು, ಆ ಕಡೆಯಿಂದ ಬರ್ತಾ ಬರೀ 80 ಒಳಗಡೆನೆ ಓಡಿಸ್ಬೇಕು ಗುರು. ಹೊಸ ಗಾಡಿ ಅಲ್ವಾ, ಬ್ರೇಕ್ ಇನ್ ಪೀರಿಯಡ್ ಕರೆಕ್ಟಾಗಿ ಇದೇನು ಓಡಿಸ್ತಿದೀನಿ ಇಷ್ಟರಲ್ಲೇ ಓಡಿಸ್ಬೇಕು. ಏನೋ ಇದು? ಹಾ ಗೈಸ್, ಎಷ್ಟು ರಶ್ ಐತೆ ಅಂದ್ರೆ ವೆಹಿಕಲ್ಗಳು. ಈ ಕಡೆ ಮಂಗಳೂರು ಸೈಡಿಂದ ಬರ್ತಿರೋದ ಏನೋ ಇವರೆಲ್ಲರೂ. ಹಾ ಅಲ್ವಾ, ಇವರೆಲ್ಲರೂ ಮಂಗಳೂರು ಸೈಡಿಗೆ ಏನಾದ್ರು ಹೋಗಿದ್ರೋ ಏನೋ. ಗೈಸ್ ಇಲ್ಲಿ ನೋಡಿ ನಮ್ಮ ಹಾಸನ್ ಟೋಲ್ ಎಷ್ಟು ಜನ ಬಂದಿದ್ದಾರೆ ಅಂತ. ಅಂಕಲ್ ಎರಡು ಟೀ ಹಾಕಿ ಅಂಕಲ್, ಎರಡು ಟೀ.
ಇವಾಗ ನಮ್ ರಾಗು ಟೀ ಕೊಟ್ನಲ್ಲ, ಅದ್ ಮಿಸ್ ಆಗಿ ಸ್ಲೋ ಮೋಷನ್ ಅಲ್ಲಿ ವಿಡಿಯೋ ಮಾಡ್ಕೊಂಡೆ. ಅದ್ ಮಿಸ್ ಆಗಿ ಆ ಆಪ್ಷನ್ಗೆ ಸೆಲೆಕ್ಟ್ ಆಗೈತೆ. ಬಜ್ಜಿನೇ ತಗೋಬಿಡು. ಗೈಸ್, ಟೀಗೆ ಚಕ್ಲಿ ನೆನ್ಸ್ಕತವನಪ್ಪ, ಬಜ್ಜಿ ತಗೊಳದ್ ಬಿಟ್ಟು. ಬ್ರೋ ಏನ್ ಬ್ರೋ ನೀನು? ರಾಘು ಬ್ರೋ ಟೀ ಹೇಗಿದೆ? ಸೂಪರಾ?
ಹಂಗಂತ ತಕ್ಷಣ ಚಲ್ಕೊಂಡಾಗಲ್ಲ.
ಎಲ್ಲಿಗೆ ಚಲ್ಕಂಡೆ ಬ್ರೋ? ಆ
ಏಯ್ ಕುಡಿಲ್ಲ.
ಇಲ್ಲಿಗೆ ಬಂದ ತಕ್ಷಣ ಎಷ್ಟು ವೆಹಿಕಲ್ಸ್ ಇದ್ ನೋಡಿ, ಈಗ ಸಡನ್ ಆಗಿ ಎಲ್ಲ ಖಾಲಿ ಆದವು. ಏನಕ್ಕೆ ಕೇಳಿ, ನಮ್ ರಾಘು ಇಲ್ಲಿ ಟೀ ಚಲ್ಕಂಡ, ಅದಕ್ಕೆ. ಅದು ಎಲ್ಲಿ ಚಲ್ಕಂಡ ಗೊತ್ತಾ? ಗೈಸ್ ಒಳ್ಳೆ ಒಂದು ಟೀ ಆಯ್ತು ಗೈಸ್. ಈಗ ಬನ್ನಿ, ಈಗ ಹೊರಡೋಣ. ಈಗ ಬೇಗ ಮೋಟೋ ಬ್ಲಾಗಿಗೆ ಸ್ವಿಚ್ ಆಗೋಣ. ಓ ಇನ್ನೇನಿಗೆ ಕತ್ಲೆ ಬೇರೆ ಆಯ್ತು. ಈ ಗೋಪುರದಲ್ಲಿ ಜಾಸ್ತಿ ಈಗ ಕಾಣಲ್ಲ, ಅಂದ್ರೆ ಕ್ಲೀನಾಗಿ ಕಾಣಲ್ಲ ಕತ್ಲೆ ಟೈಮಲ್ಲಿ. ನೋಡೋಣ ಬನ್ನಿ, ಇನ್ನೂ ಕ್ಲೀನಾಗಿ ಕತ್ಲೆ ಆಗಿಲ್ಲ, ಬಟ್ ಗೋಪುರದಲ್ಲಿ ಇಷ್ಟೊತ್ತಿಗೆ ಇನ್ನೂ ಫುಲ್ ಕತ್ಲೆ ತರ ಕಾಣ್ತಿರುತ್ತೆ.
ಹೊಸ ಕ್ಲಿಪ್ ಹಾಕೊಂಡಿರೋದಾ?
ಹಾಂ, ಇದು ಹೊಸ ಕ್ಲಿಪ್ ಇದು.
ಟೈಟಾಗಿರುತ್ತಾ?
ಓ ಮುಂಚೆಗಿಂತ ಟೈಟು. ಮುಂಚೆ ಇದು ಅವಾಗಾಗ ಲೂಸ್ ಆಗತ್ತೆ ಕಣ್ಲ ಬೆಲ್ಟಿಂದಲ್ವಾ, ಬಟ್ ಇವಾಗ ನೋಡು ಅಲ್ಲಾಡಲ್ಲ ಇವಾಗ.
ಹಾಂ, ಇದನ್ನ ಬೇಕಾದ್ರೆ ಎಕ್ಸ್ಟೆಂಡ್ ಮಾಡ್ಕೋಬೋದಲ್ವಾ?
ಯಾವುದು?
ಅದೇನೋ ಒಂಥರ ಎಕ್ಸ್ಟ್ರಾ
ಹಾ ಮಾಡ್ಕೋಬೋದು. ಚಲೋ ಗೈಸ್, ನಮ್ಮ ಹಿಮಾಲಯನಿಗೆ ಒಂದ್ ಒಳ್ಳೆ ಆಕ್ಸ್ಲೈಟ್ ಹಾಕ್ಸೋಣ ಅಂತ ಇದೀನಿ ಗೈಸ್. ಮ್ಯಾಡ್ ಡಾಗ್
ಕೆಫೆಲಿ ಹೊಸಿ ಕಾಸ್ಟ್ಲಿನಾ
ಎಲ್ಲಿ ಇಲ್ಲಿ ಅದು ಹಿಂದೆನಾ ಇಲ್ಲಿ ಇಲ್ಲ ಎಲ್ಲಿರೋದು ಹೇಳು? ಇದು ಕಾಫಿ.
ಕಾಫಿ.
ಗೈಸ್ ಅವತ್ತೊಂದಿನ ಏನಾಯ್ತು ಗೊತ್ತಾ ಗೈಸ್, ನಾನು ರಾಘು ಶರತ್ತು ದಯಾನಂದು ಲವ ಇಲ್ಲಿ ಕಾಫಿ ಕುಡಿಯೋಣ ಅಂತ ಇಲ್ಲಿ ಬಂದ್ವಿ ಇಲ್ಲಿ ಕೆಫೆ 75ಗೆ. ನಾವು ನಾರ್ಮಲ್ ಆಗಿ ಕಾಫಿ ಎಲ್ಲ ಕುಡಿಯೋದು ಒಂದು 20 ರೂಪಾಯಿ 25 ರೂಪಾಯಿ ನಾರ್ಮಲ್ ಆಗಿ ಕುಡಿತೀವಿ ನಾವು. ಇನ್ನೇನಿಲ್ಲ ಹಬ್ಬ ಹಬ್ಬ ಅಂದ್ರೆ ಒಂದ್ 50 ರೂಪಾಯಿ ಇರುತ್ತೆ ಅನ್ಕೊಂಡ್ ಬಂದ್ವಿ. ಇಲ್ಲಿ ನೋಡೋರು ಎಷ್ಟು ಒಂದು ಕಾಫಿಗೆ 180, 180 ರೂಪಾಯಿ ಹೇಳ್ತಾವನೆ. ಹಂಗೆ ಮೆತ್ತು ನಿಧಾನಕ್ಕೆ ಎಸ್ಕೇಪ್ ಆದ್ವಿ. ಎಸ್ಕೇಪ್ ಆಗಿ ಅಲ್ಲಿ ಈಗ ಎಲ್ಲಿ ಟೀ ಕುಡಿದ್ವಿ, ಕರೆಕ್ಟಾಗಿ ಅದೇ ಜಾಗದಲ್ಲಿ ಹೋಗಿ ಟೀ ಕುಡಿದ್ವಿ. ಆಮೇಲೆ
ಗುಲಾಂಪಟಿ ಚಂದ್ರ, ಮುಳ್ತಂತಿ ಕರೀಂ, ಮಡಕೆ ಬಸವ.
ಲಲ್ಲಿ
ಅಲ್ಲ, ಕರಿ ಬೋಸಡಿ.
ಅದು ಆಕ್ಚುಲಿ ಅದು ವ್ಲಾಗಲ್ಲಿ ಹಾಕಿದ್ದೆ.
ಇಲ್ಲಿ ಇವಾಗ ಮನೆ ಹತ್ರಕ್ಕೆ ಮೆಕ್ಯಾನಿಕ್ ಅವ್ರು ಬಂದವ್ರೆ. ಏನಕ್ಕೆ ಅಂದ್ರೆ ಏನೋ ನಮ್ಮಪ್ಪ ಲೂನ ಏನೋ ರೆಡಿ ಮಾಡಿಸ್ತವ್ರೆ. ಅಣ್ಣ, ಏನಾಗೈತ್ ಲೂನ?
ಸ್ಟಾರ್ಟ್ ಆಗಿರ್ಲಿಲ್ಲ ಮಗನೇ, ಸ್ಟಾರ್ಟಿಂಗ್ ಪ್ರಾಬ್ಲಮ್ ಆಯಿತು.
ಸ್ಟಾರ್ಟ್ ಆಗ್ತಿರ್ಲಿಲ್ವಾ?
ಕರೆಂಟು ಬಿಟ್ಬಿಟ್ಟು ಬರೋದು.
ಹಾ ಹಾ ಓ.
ಅದಕ್ಕೆ ಬಂದಿರಲ್ಲ ಸ್ಪೆಷಲಿಸ್ಟ್ ಅರುಣ್ ಕುಮಾರ್ ಅಂತ ಇವರು. ಆಲ್ ವೆಹಿಕಲ್ ಸ್ಪೆಷಲಿಸ್ಟ್ ಮಗನೇ ಇವರು.
ಹೌದಾ?
ಅವು ಬುಲೆಟಿಂದ ಹಿಡಿದು ಪ್ರತಿಯೊಂದು ಗಾಡಿನೂ ಮಾಡ್ತಾರೆ.
ಹಾ.
ಬಿಡ್ಲಾ ಯಾವ ಥರ?
ಹ್ಞೂ, ಭಾನುವಾರ ದಿನ ಯಾವ ಥರ ಫೋನ್ ಮಾಡ್ಕೊಂಡು.
ಹಾಂ, ಗಾಡಿ ಬಿಡ್ಲಾ?
ಅದೇನು ಅಲ್ಲೇ ಸತೀಶ್ ಗ್ಯಾರೇಜಲ್ಲೇ ಕಟ್ ಮಾಡಿಸಿ ಅಲ್ಲೇ ವೆಲ್ಡ್ ಮಾಡ್ತೀವಿ.
ಓ, ಇಲ್ಲೇ ಅಲ್ಲಿ ಇದಾರ ಟಿಂಕರು?
ಹ್ಞೂ, ಇದಾರೆ.
ಅಯ್ಯ, ರಾಜು ಬಂದವ್ರ? ಆ ಬಿಚ್ಚಿ ಕೊಟ್ಟರೆ ಒಳ್ಳೇದೇನಪ್ಪ, ಇಲ್ಲ ಟೈರ್ ಗೀರ್ ಇದು ಮಾಡ್ಬಿಟ್ರೆ ಏನು ಮಾಡ್ತೀವ?
ರಾಜುನ. ಅದೇನು ಅಲ್ಲೇ ಎರಡು ಬೋಲ್ಟ್ ಲೂಸ್ ಮಾಡೋದು ಬರುತ್ತೆ ಕಡೆಗೆ.
ಹಾಂ ಹಾಂ,
ಅದೊಂದು ಸ್ಪೆಂಡ್ರದ್ ಮುಟ್ಟ ಹಾಕೊಳ್ಳಿ, ಇಲ್ಲ ಅಂದರೆ ಕೇಬಲ್ ಹಿಡಿಯುತ್ತೆ, ಎಫ್ಟು ಕೇಬಲ್.
ಹೌದಾ?
ಓಕೆ, ಅತ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ನಂಗಂತೂ ಕಾಯಕ್ ಆಗ್ತಿಲ್ಲ ಗುರು, ನಾಳೆ ಒಂದೇ ದಿನ ಇರೋದು ನಮ್ಮ ಹೊಸ ಗಾಡಿ ಡೆಲಿವರಿಗೆ. Guys, thank you for watching. Tata, bye bye.